Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಮಗೆ ನ್ಯಾಯ ಸಿಕ್ಕಿಲ್ಲ, ಮತ ಹಾಕಲ್ಲ. ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ನ್ಯಾಯ ಕೊಡಿಸಬೇಕು. ತಾಲೂಕಿನ ಕೋಗನೂರು ಗ್ರಾಮಸ್ಥರಿಂದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ. ಹೌದು, ಇಂದು 23-3-2024ರ ಮಧ್ಯಾಹ್ನ 12 ಗಂಟೆಗೆ ತಾಲೂಕಿನ ಕೋಗನೂರು ಗ್ರಾಮದಲ್ಲಿ ಎಲ್ಲ ಹಿರಿಯರು, ಗ್ರಾಮಸ್ಥರು ಸೇರಿ ಈ ಹಿಂದೆ ಗ್ರಾಮಸ್ಥರೆಲ್ಲರೂ ಸೇರಿ ಚುನಾವಣಾ ಬಹಿಷ್ಕಾರ ಮಾಡಿದ್ದು, ಈ ಕುರಿತು ಈಗಾಗಲೇ ಶಿರಹಟ್ಟಿ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಈ ನಮ್ಮ ಮನವಿಗೆ ತಾಲೂಕು ದಂಡಾಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ಇದರಿಂದ ನಮಗೆ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ತಕ್ಷಣವೇ ಜಿಲ್ಲಾಧಿಕಾರಿಗಳು ಇದನ್ನು ಗಮನದಲ್ಲಿಟ್ಟುಕೊಂಡು ನಮಗೆ ಮಧ್ಯ ಪ್ರವೇಶಿಸಿ ನ್ಯಾಯ ಕೊಡಿಸಬೇಕು ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ಕೋಗನೂರು ಗ್ರಾಮದಲ್ಲಿ ಧರಣಿ ಮಾಡುವ ಮೂಲಕ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಹೋರಾಟವನ್ನು ಬಿಡುವುದಿಲ್ಲ. ನಾವು ಮುಂಬರುವ ಲೋಕಸಭಾ ಚುನಾವಣೆಯನ್ನು ಸಂಪೂರ್ಣ ಬಹಿಷ್ಕಾರ ಮಾಡುತ್ತಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಮತ ಹಾಕಲ್ಲ. ನಮಗೆ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಸರಿಯಾದ ಸಮಯಕ್ಕೆ ಸಾರಿಗೆ ಸಂಪರ್ಕ ಬಸ್ ಕೂಡ ಇಲ್ಲ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವತಂತ್ರ ಯೋಧರ ನಾಡು ಕೋಗನೂರು ಎಂದೇ ಪ್ರಸಿದ್ಧಿಯಾದ ಗ್ರಾಮ ನಮ್ಮದು. ಇಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಹಾಗೆ ಗ್ರಾಮಸ್ಥರಿಗೆ ಈ ಸ್ವತ್ತು ನಮೂನೆ 9 ಹಾಗೂ 11A ಗ್ರಾಮ ಠಾಣಾ ಪರಿವರ್ತಿಸಿ ಹೊಸ ಗ್ರಾಮ ಠಾಣಾ ಸಮಸ್ಯೆಯನ್ನು ಬಗೆಹರಿಸಲು ತುಂಬಾ ದಿನಗಳಿಂದ ಮನವಿಯನ್ನು ಸಲ್ಲಿಸಲಾಗಿದೆ. ನಮ್ಮ ಮನವಿಗೆ ಅಧಿಕಾರಿಗಳು ಇನ್ನೂ ಕೂಡ ಸ್ಪಂದಿಸಿಲ್ಲ. ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ ಎಂದು ಗ್ರಾಮಸ್ಥರು ತೀರಾ ಬೇಸರದಿಂದ ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯ ಮತದಾನವನ್ನು ಬಹಿಷ್ಕಾರ ಮಾಡುತ್ತಿದ್ದೇವೆ ಎಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬ್ಯಾನರ್ ಹಿಡಿದು ನ್ಯಾಯ ಸಿಕ್ಕಿಲ್ಲ, ಮತ ಹಾಕಲ್ಲ ಎಂದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಊರಿನ ಯುವ ಮುಖಂಡರಾದ ರಾಕೇಶ್ ಬೂದಿಹಾಳ, ರಮೇಶ್ ಕೂರುಗುಂದ, ಮುತ್ತು ತಳವಾರ್, ಕೊಟ್ರೇಶ್ ಪಾನಿಗಟ್ಟಿ, ಮುತ್ತುರಾಜ್ ಬಸಾಪುರ್, ಪರ್ವತಗೌಡ ಬಸಾಪುರ್ ಹಾಗೂ ಗ್ರಾಮದ ಎಲ್ಲ ಹಿರಿಯರು, ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಸ್ವತಂತ್ರ ಯೋಧರ ನಾಡಿಗೆ, 18 ಸ್ವತಂತ್ರ ಯೋಧರ ನಾಡಿಗೆ, 18 ಸ್ವತಂತ್ರ ಯೋಧರ ನಾಡಿಗೆ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಾವು ಹಲವಾರು ಬಾರಿ ತಹಶೀಲ್ದಾರ್ಗೆ ಮನವಿ ಮಾಡಿದ್ವಿ. ಸರ್ವೆ ನಂಬರ್ 1 ಮತ್ತು 2ರಾಗಿರ್ತಕ್ಕಂಥ ಜಮೀನನ್ನು ನಾವು ಗ್ರಾಮ ಠಾಣಾಗಿ ಪರಿವರ್ತನೆ ಮಾಡಬೇಕು, ಅದೇ ರೀತಿ ಈ ಸ್ವತ್ತು ಉತ್ತಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಭಾಳ ದಿನದಿಂದ ಬೇಡಿಕೆ ಇಟ್ಟವಿ. ಈ ಗ್ರಾಮ ವಾಸ್ತವ್ಯ ಇರ್ಬೋದು, ಆಮೇಲೆ ತಹಶೀಲ್ದಾರ್ ಕಚೇರಿಗೆ ಒಂದ್ಸಲ ಹೋಗೇವಿ. ಅದು ಅಲ್ಲ, ಪಂಚಾಯತಿ ವತಿಯಿಂದನೂ ಒಂದು ಲೆಟರ್ ಕೊಡ್ತೀವಿ. ಅದೆಲ್ಲ ಆದ ಬೇಜವಾಬ್ದಾರಿ ಮಾಡಿ ತಹಶೀಲ್ದಾರ್ ಆಫೀಸ್ನ ಕಡೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ನಮಗೆ ಬಂದಿಲ್ಲ. ಇಲ್ಲಿವರೆಗೆ ಕಾಯ್ದು ಕಾದು ಸುಸ್ತಾಗೈತಿ. ಅನೇಕ ಜನ ಈ ಪ್ಲಾಟ್ನಾಗಿಂದ ಮನೆಯಿಂದ ವಂಚಿತರಾಗ್ಯಾರ. ಅದೆಲ್ಲ ಸಮಸ್ಯೆಗಳು ಮತ್ತು ಮೂಲಭೂತ ಹಕ್ಕುಗಳಿಂದ ವಂಚಿತ ಆಗ್ಯಾರ.
ಯಾವುದೇ ಕಾರಣಕ್ಕೂ ಮತ ಬಹಿಷ್ಕಾರ ಇಲ್ಲ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕಿಲ್ಲ.
ಶಾಸಕರು ನಿಮ್ಮ ಹತ್ರ ಏನಾದ್ರು ಬಂದಿದ್ರಾ?
ಇಲ್ಲ, ಯಾವುದೇ ಶಾಸಕರು, ರಾಜಕೀಯ ಪಕ್ಷದವರು ಯಾರು ನಮ್ಮನ್ನು ಭೇಟಿಯಾಗಿಲ್ಲ. ಎಲ್ಲಿವರೆಗೆ ಸಂಧಾನ ಅಂತೂ ಇಲ್ಲವೇ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿದ್ರ?
ಇಲ್ಲ ಇಲ್ಲ ಇಲ್ಲ.
ಅಮ್ಮ, ನಿನ್ನ ಅನ್ಸಿಕೆ ಏನೈತಿ ಹೇಳಮ್ಮ.
ಯಪ್ಪ, 50 ವರ್ಷದ ಮೇಲೆ ಆತ್ ನಾ ಇಲ್ಲಿದ್ದು. ಮನಿ ಇಲ್ಲ, ಮಾರಿಲ್ಲ, ಹೊಲ ಇಲ್ಲ, ಏನಿಲ್ಲ, ಏನು ಸಹಾಯ ಇಲ್ಲ ಸರ್ಕಾರಲಿದ್ದ. ಹಾ.
ಓಟ್ ಕೇಳಕ್ ಬಂದಾಗ ಏನ್ ಹೇಳ್ತೀನಿ ನೀನು?
ಓಟ್ ಕೇಳಕ್ ಬಂದಾಗ ನಮ್ಗೆಲ್ಲದು ಕೊಡ್ರಿ, ಹಾಕ್ತವಿ ಅಂತವಿ. ಕೊಡ ಮಟನ ಹಾಕೋದು ಇಲ್ಲ. ಈ ಪ್ಲಾಟ ಓಟ ಹಾಕೋದಿಲ್ಲ, ತಿಳ್ಕೊಂಬಿಡ್ರಿ ಇದು ಅಂತ. ಈ ಪ್ಲಾಟ್ ಅಂಕರ ಹಾಕೋದಿಲ್ಲ, ಯಾರಿಗೂ ಇಲ್ಲ. ಎಲ್ಲವೂ ನಮ್ಮಂತೆ ಆಗ್ಬೇಕು. ನಮ್ಮ ಜಗ ಇಲ್ದಾರ ಜಗನು ಕೊಡ್ಬೇಕು. ಹಾ, ಹಂಗ ಕೊಡ್ತೇವೆ ಅನ್ನೋದು, ಓಟ್ ಹಾಕಿಸ್ಕೊಳ್ಳೋದು, ಹೋಗೋದು ಮಾಡಿದ್ರೆ ನಾವೇನ್ ಮಾಡೋಣ ಇಲ್ಲಿ?
ನಾವು ಇಲ್ಲಿ ಕುಂದಿರ್ತೇವಿ.
ಹಾ.
ಏನ್ ಮಾತಾಡ್ಕೆ ಹೋಗ್ರಿ ಅಂತಾರ.
ಸಿಗಮಟ್ಟ ಇಟ್ಟಾರೆ. ಸಿಗಮಟ್ಟ.
50 ವರ್ಷ ಆತು, ಒಂದು ಸುತ್ತ ಮಾತಾಡಿಲ್ಲ, ಒಂದ್ ಏನು ಕೊಡಂಗಿಲ್ಲ ಸರ್. ಇದಕ್ಕೆ ಹೋಗಿದ್ರೆ ಏನಿಲ್ಲ. ಪಂಚಾಯತ್ ಹೋದ್ರೆ ಅಂದ ನಮ್ನೇನ್ ಕೇಳ್ತೀರಿ ಅಲ್ಲಿ ತಹಸೀಲ್ದಾರ್ ಅಂತ ಮಾತಾಡ್ತಾರ.
ಹೋಗ್ರಿ ಅಂತಾರ. ತಹಸೀಲ್ದಾರ್ ನಾವೇನ್ ನೋಡಿರ್ತೇವೆ?
ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ.
ಇಲ್ಲಿ ಓಟಿಗೆ ಬಂದ್ರೆ ನಾವು ಕೇಳ್ತೇವೆ.
ಕುಂದಿರ್ತಾರೆ.
ಹಾ.
ಮೇಲೆ
ಎಲ್ಲದೂ ಐತಿ,
ಬಡ ಹಳ್ಳಿಯಾಗ ನಾವ್ ಹೆಂಗ್ ಜೀವನ ಮಾಡೋದು ಇಲ್ಲಿ? ಬಸ್ ಇಲ್ಲ, ಮುಂದಕ್ಕೆ ಹೋದೇವಂದ್ರೆ ಇದನ್ನ ಹಳ್ಳಿ ಹಿಂದಕ್ಕಿಟ್ಟು ಏನೇನಿಲ್ಲ ನಮಗ್ ಸೌಕರ್ಯ. ಹೆಂಗ್ ಜೀವನ ಮಾಡೋದು? ಬರೀ ಖಾಲಿಲ್ಲೇ ನಡ್ದು ಮಾಡ್ಬೇಕನ?
ಸರ್ಕಾರ ದವಾಖಾನೆಗೆ ಡಾಕ್ಟರ್ ಇರ್ತಾರ?
ಇಲ್ಲ, ಇದು ಬಡ ಹಳ್ಳಿ ಎಲ್ಲ.
ಏ ಅಮ್ಮ, ಕೇಳ್ರಿ,
ಈ ಊರಿಗೆ ಏನು ಸೌಕರ್ಯ ಕೊಡೋದು? ಇದ ಮರ್ಯಾದೆನು? ಸ್ವತಂತ್ರ ಹೋರಾಟಗಾರಿ ಕೊಡ ಮರ್ಯಾದೆ ಇದ? ಏನೈತಿ? ಏನ್ ಮಾಡ್ರಿ ಇಲ್ಲಿ ಸವಲತ್ತು? ಏನೇನಿಲ್ಲ, ಒಂದ್ ಜನತಾ ಮನೆ ಇಲ್ಲ, ಒಂದು ಸಾಲ ಇಲ್ಲ, ಒಂದ್ ಜಿಗೆ ಇಲ್ಲ, ಏನಿಲ್ಲ.
ಚುನಾವಣೆ ಬಹಿಷ್ಕಾರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ.
Yes, we have submitted request for boycott voting to district officer through Tahsildar. There is still no solution for this problem. There is no concern about the rural development. The real development is the rural development. ಯಾವಾಗ ಉನ್ನತ ಅಧಿಕಾರಿಯು ಗ್ರಾಮಗಳಿಗೆ ಭೇಟಿ ಕೊಡ್ತಾರೋ ಅವತ್ತು ಗ್ರಾಮಗಳ ಸಮಸ್ಯೆ ಬಗೆಹರಿಯುತ್ತೆ. ಇವತ್ತೇನು ನಾವು ಮಂಗಳವಾರ ದಿನ ತಹಶೀಲ್ದಾರ್ಗೆ ಮನವಿಯನ್ನು ಮಾಡಿಕೊಂಡಿದ್ವಿ. ಜಿಲ್ಲೆಯ ಚುನಾವಣಾಧಿಕಾರಿ ಆಗಿರ್ತಕ್ಕಂತಹ ಜಿಲ್ಲಾಧಿಕಾರಿಗೆ ತಹಶೀಲ್ದಾರ್ ಮೂಲಕ ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ, ಈ ಚುನಾವಣೆ ಮತದಾನ ಬಹಿಷ್ಕಾರ ಮಾಡ್ತೀವಿ ಅಂತ. ಆದರೂ ಕೂಡ ಈ ಸಮಸ್ಯೆನ ನಾವು ನೋಡೋದಾದರೆ 11A ಗ್ರಾಮ ಠಾಣವನ್ನಾಗಿ ಪರಿವರ್ತಿಸಿ ಹೊಸ ಗ್ರಾಮ ಠಾಣವನ್ನು ಗುರುತಿಸಿ 11A ನಮೂನೆ 9ರ ಒಂದು ಉತ್ತಾರವನ್ನು ಕೊಡಬೇಕಿತ್ತು ಕಂಪ್ಯೂಟರ್ ಉತ್ತಾರ. ಈ ಸುತ್ತಿನ ಒಂದು ಸಮಸ್ಯೆ ಇದು. ತುಂಬ ದಿನಗಳಿಂದ ಕೋಗನೂರು ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ತಹಶೀಲ್ದಾರ್ ಕೂಡ ಇದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕಾಗಿ ಇವತ್ತು ಗ್ರಾಮಸ್ಥರು ತುಂಬ ಬೇಸತ್ತು ಈ ಮತದಾನ ಬಹಿಷ್ಕಾರವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಒಕ್ಕಟ್ಟತನ ಇದೆ ಇಲ್ಲಿ ಹಾಗೂ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಇಷ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನ್ಯಾಯ ಬೇಕು, ಬೇಕು.
ನ್ಯಾಯ ಸಿಗುವವರೆಗೂ ಹೋರಾಟ.
ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ. ಭಾರತದಾಕ್ಕೆ, ಕರ್ನಾಟಕದಾಕ್ಕೆ ನ್ಯಾಯ ಸಿಕ್ಕಿಲ್ಲ.
ಮತ ಹಾಕಲ್ಲ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ, 9902695345.